ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಅದೇ ರೀತಿ ಕತೆ ಕೇಳೋಕೆ ಮೊದಲು ಎಲ್ಲ ಒಂದು ಸ್ಮೈಲ್ ಜೊತೆಗೆ ಕತೆಗೊಂದು ಲೈಕ್ ಕೊಟ್ಬಿಡಿ. ಬನ್ನಿ ಕತೆ ಕಡೆ ಹೋಗೋಣ. ಶೌರ್ಯ ಕೊಟ್ಟ ಇನ್ವಿಟೇಷನ್ ನೋಡಿದ ಹೆಣ್ಣಿಗೆ ಸಣ್ಣ ಪ್ರಮಾಣದ ಆಘಾತವೇ ಆಗಿತ್ತು. ಅವಳ ಆಘಾತವನ್ನು ಕಂಡು ವ್ಯಂಗ್ಯವಾಗಿ ನಗುವ Shaurya, "This is my engagement card ಹೆಂಡತಿ, ನಾನೇ ಪರ್ಸ್ನಲ್ ಆಗಿ ಕೊಡ್ತಾ ಇದ್ದೀನಿ" ಎಂದಾಗ ನೋವಿನ ಜೊತೆ ಉಗುಳನ್ನು ಕೂಡ ಗಂಟಲಿನಲ್ಲೇ ನುಂಗುವ ಐಕ್ಯ, ನೀನೇನು ಅನ್ನೋದು ನನಗೆ ಮಾತ್ರವೇ ಅಲ್ಲ ಶೌರ್ಯ, ಬೇರೆ ಯಾರಿಗೂ ಅರ್ಥವಾಗಲ್ಲ ಅನಿಸುತ್ತೆ. ನನ್ನನ್ನು ವಾಪಸ್ ಬಾ ಅಂತ ಕರೀತಾ ಇದೀಯಾ, ಅದಕ್ಕಾಗಿ ಇಷ್ಟೆಲ್ಲ ಏನೇನೋ ಸರ್ಕಸ್ ಮಾಡ್ತಾ ಇದೀಯಾ. ಇದರ ಜೊತೆಗೆ ಅವಳ ಜೊತೆ ಎಂಗೇಜ್ಮೆಂಟ್ಗೆ ರೆಡಿಯಾಗಿದ್ದೀಯಾ. ನಾನು ನಿನ್ನನ್ನು ಕರೆಯುವ ಸೈಕೋ, ಮೆಂಟಲ್ ಎನ್ನುವ ಪದಕ್ಕೆ ಸರಿಯಾದ ವ್ಯಕ್ತಿ ನೀನು. ಆ ಪದಗಳಿಗೆ ನಿನಗಿಂತ ಹೆಚ್ಚು ಸೂಕ್ತನಾದ ವ್ಯಕ್ತಿ ಮತ್ತೊಬ್ಬ ಸಿಗುವುದಿಲ್ಲ ಎಂದಾಗ ಇನ್ವಿಟೇಷನ್ ಹಿಡಿದಿದ್ದ ಅವಳ ಕೈಯನ್ನು ಹಿಡಿದೆಳೆದ ಶೌರ್ಯ ಮತ್ತೆ ಅವಳನ್ನು ಬಲವಾಗಿ ಬಳಸುತ್ತಾ, ನೀನು ಬರ್ತೀನಿ ಅಂದರೆ ಈ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡ್ತೀನಿ ಹೆಂಡ್ತಿ ಎಂದು ಧ್ವನಿಯಲ್ಲಿ ನಯತ್ವ ಸೇರಿಸಿ ನುಡಿದರೆ, ಅವಳ ಜೊತೆ ತಿರುಗಾಡಿದ್ದೀಯಾ, ಅವಳನ್ನು ಮನೆಗೆ ಕರ್ಕೊಂಡು ಬಂದು ಅವಳೊಂದಿಗೆ ರಾತ್ರಿ ಕಳೆದಿದ್ದೀಯಾ, ಎಂಗೇಜ್ಮೆಂಟ್ವರೆಗೂ ಹೋಗಿ ಈಗ ಅವಳನ್ನು ಬಿಡ್ತೀನಿ ಅಂತ ಹೇಳ್ತಾ ಇದೀಯಲ್ಲ, ನಿನಗೆ ಸ್ವಲ್ಪನಾದರೂ ಮನುಷ್ಯತ್ವ ಇಲ್ವಾ ಶೌರ್ಯ? ಹಾಗೊಂದು ವೇಳೆ ನೀನೇ ಬಿಡ್ತೀನಿ ಅಂದರೂ ನಿನ್ನ ಮಾತನ್ನು ನಾನು ನಂಬಲ್ಲ. ಯಾಕಂದರೆ ನನಗೆ ನಿನ್ನ ಮೇಲೆ ನಂಬಿಕೆ ಅನ್ನೋದೇ ಇಲ್ಲ. ನನ್ನ ಪ್ರೀತಿಗೆ ಕೊಳ್ಳಿ ಇಟ್ಟ ನಿನ್ನ ಮೇಲೆ ಇನ್ಯಾವತ್ತೂ ನನಗೆ ನಂಬಿಕೆ ಬರೋದಿಲ್ಲ. ನಿನ್ನನ್ನು ನಂಬಿ ನಿನ್ನ ಹತ್ತಿರ ಬರುವ ತಪ್ಪನ್ನು ಕೂಡ ನಾನು ಮಾಡಲ್ಲ. ನನಗೆ ಮಾಡಿದ ಮೋಸವನ್ನು ಆ ನಿನ್ನ ಹೀರೋಯಿನ್ಗೂ ಮಾಡಬೇಡ. ನಮ್ಮಿಬ್ಬರ ಡೈವರ್ಸ್ ಕೇಸ್ ಇನ್ನೂ ಕೋರ್ಟ್ನಲ್ಲೇ ಇದೆ. ಅಷ್ಟು ಬೇಗ ಮತ್ತೊಂದು ಮದುವೆಗೆ ಸಿದ್ಧವಾಗಿದೆಯಲ್ಲ ಅಂತ ಪ್ರಶ್ನೆ ಮಾಡಿದ್ದು ಅಷ್ಟೇ ಎನ್ನುವ ಐಕ್ಯಳ ಮುಂಗುರುಳನ್ನು ಸರಿಸುತ್ತಾ, ಜಸ್ಟ್ ಎಂಗೇಜ್ಮೆಂಟ್ ಮಾಡಿಕೊಳ್ತಾ ಇದ್ದೀನಿ ಹೆಂಡತಿ, ಡೈವರ್ಸ್ ಸಿಕ್ಕ ಕೂಡಲೇ ಮದುವೆ ಕೂಡ ಆಗ್ಬಿಡ್ತೀನಿ. ಅದಕ್ಕೆ ನಿನ್ನನ್ನು ಕೇಳ್ತಾ ಇರೋದು. ನೀನು ವಾಪಸ್ ಬರ್ತೀನಿ ಅನ್ನೋದೇ ಆದರೆ ಆ ಡೈವರ್ಸ್ ವಾಪಸ್ ತೆಗೆದುಕೊಂಡು ಈ ಎಂಗೇಜ್ಮೆಂಟ್ ಕೂಡ ನಿಲ್ಲಿಸುತ್ತೇನೆ. ನೀನೇನು ಹೇಳ್ತೀಯಾ ಎಂದ ಶೌರ್ಯನಿಗೆ, ನಾನು ಬರಲ್ಲ ಅಂತಲೇ ಹೇಳ್ತೀನಿ ಎನ್ನುತ್ತಲೇ ಅವನಿಂದ ಬಿಡಿಸಿಕೊಂಡ ಐಕ್ಯ, ಒಳ್ಳೆಯದಾಗಲಿ ನಿನಗೂ ಮಂದಿರಾಗು ಎಂದು ಅಲ್ಲಿಂದ ಮುಂದೆ ಹೋಗಲು ದಡದಡನೆ ಓಡಿ ಮತ್ತೆ ಅವಳೆದುರು ನಿಲ್ಲುತ್ತಾನೆ ಶೌರ್ಯ. ನಿನಗೆ ನನ್ನ ಹತ್ರ ಏನೋ ಹೇಳಬೇಕು, ಆದರೆ ಆ ಮಾತನ್ನು ಆಡೋಕ್ಕಾಗದೆ ಈ ರೀತಿ ನನ್ನ ಹಿಂದೆ ಮುಂದೆ ಅಲೀತಾ ಸರ್ಕಸ್ ಮಾಡ್ತಾ ಇದೀಯಾ. ಅದರ ಬದಲು ವಿಚಾರ ಏನು ಅಂತ ಹೇಳಿಬಿಡು ಶೌರ್ಯ.
ನನಗೆ ಹೆಚ್ಚು ಟೈಮ್ ಇಲ್ಲ, ಮನೆಗೆ ಹೋಗಬೇಕು ಎಂದವಳಿಗೆ, ನೋಡು ಹೆಂಡತಿ, ನಿನಗೆ ಇವತ್ತು ಮತ್ತು ನಾಳೆ ರಾತ್ರಿಯವರೆಗೂ ಸಮಯವಿದೆ. ಚೆನ್ನಾಗಿ ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಾ. ನೀನು ನನ್ನ ಅಕ್ಕನಿಗೆ ಮಾಡಿದ ಮೋಸಕ್ಕೆ ಪ್ರತೀಕಾರ ತೀರಿಸಿಕೊಳ್ಬೇಕಿತ್ತು. ಆ ಪ್ರತೀಕಾರ ತೀರಾಯಿತು. ಇನ್ನು ಅದನ್ನೇ ಮುಂದುವರಿಸೋದು ಬೇಡ ಅಂದ್ಕೊಂಡಿದ್ದೀನಿ. ಹೇಗೂ ಮದುವೆ ಆಗಿದ್ದೀವಿ, ಆ ಮದುವೆಗೂ ಮತ್ತು ನಿನಗೂ ಮತ್ತೊಂದು ಅವಕಾಶ ಕೊಡ್ತಾ ಇದ್ದೀನಿ. ನಾಳೆ ರಾತ್ರಿ 12ರವರೆಗೂ ನಿನಗೆ ಸಮಯವಿದೆ. 12 ಗಂಟೆಯ ನಂತರ ನೀನಾಗಿ ನೀನೇ ಬರ್ತೀನಿ ಅಂದರೂ ನನಗೆ ನೀನು ಬೇಡ. ಯೋಚನೆ ಮಾಡಿ ತೀರ್ಮಾನ ಮಾಡು. ನಾಳೆ ರಾತ್ರಿ 12 ಗಂಟೆಯ ಹೊತ್ತಿಗೆ ಕಾಲ್ ಮಾಡದೆ ಹೋದರೆ ಮಾರನೆಯ ದಿನ ಬೆಳಗ್ಗೆ 10 ಗಂಟೆಯ ಹೊತ್ತಿಗೆ ನನ್ನ ಮನೆಯಲ್ಲೇ ಎಂಗೇಜ್ಮೆಂಟ್ ನಡೆಯುತ್ತದೆ, ಬಂದು ಬಿಡು ಎಂದು ಶೌರ್ಯ ಗಂಭೀರವಾಗಿ ನುಡಿದಾಗ ಏನೊಂದು ಉತ್ತರಿಸದ ಐಕ್ಯ ಅವನಿಂದ ಇನ್ವಿಟೇಷನ್ ಪಡೆದು ಮನೆಯ ಕಡೆ ಹೋಗುತ್ತಾಳೆ. ಅಲ್ಲಿಂದ ಶುರುವಾಗಿತ್ತು ಇಬ್ಬರ ಮನದಲ್ಲೂ ಕಸಿವಿಸಿ, ಪೀಕಲಾಟ, ತಾಕಲಾಟ ಎಲ್ಲವೂ. ಮನೆಯ ತುಂಬ ಜನರಿದ್ದಾರೆ, ಆದರೂ ಯಾರ ಹತ್ತಿರವೂ ತನ್ನ ನೋವನ್ನು ಹೇಳದ ಪರಿಸ್ಥಿತಿ ಅವಳದ್ದು. ತಂದೆ ತಾಯಿಗೆ ಹೇಳಿದರೆ ಅವರು ನೊಂದುಕೊಳ್ಳುತ್ತಾರೆ. ಅಕ್ಕನಿಗೆ ಹೇಳೋಣ ಅಂದುಕೊಂಡ್ರೆ ಅವಳು ಈಗಷ್ಟೇ ಮಾತೃತ್ವದ ಹೊಸ್ತಿಲನ್ನು ದಾಟಿದ್ದಾಳೆ. ಇನ್ನು ಓದುತ್ತಿರುವ ತಮ್ಮನಿಗೆ ಈ ವಿಚಾರಗಳ ಒತ್ತಡ ಹಾಕಲು ಇಷ್ಟವಿರಲಿಲ್ಲ. ಸ್ವೀಟಿ ಅಥವಾ ಸಂದೇಶ್ ಹತ್ತಿರ ಹಂಚಿಕೊಳ್ಳೋಣ ಅಂದರೆ ಅದಕ್ಕೂ ಹಿಂದೇಟು ಹಾಕುತ್ತಾಳೆ. ಸ್ಯಾಮ್ ಹತ್ತಿರ ಹೋಗುವ ಮನಸ್ಸು ಕೂಡ ಅವಳಿಗಿಲ್ಲ. ವಿಧಿ ಇಲ್ಲದೆ ಎಂದಿನಂತೆ ಅವಳು ಒಂಟಿಯಾಗಿ ಟೆರೆಸ್ ಮೇಲೆ ಕುಳಿತರೆ ಅತ್ತ ಮನೆಗೆ ಹೋದರೆ ಮನೆಯ ಮೂಲೆ ಮೂಲೆಯಲ್ಲೂ ಅವಳೇ ತುಂಬಿದ್ದರಿಂದ ಅವಳ ನೆನಪುಗಳ ಹಾವಳಿಗೆ ಹೆದರುತ್ತಾನೆ ಶೌರ್ಯ. ಅದಕ್ಕಾಗಿಯೇ ತಾನು ಮನೆಗೆ ಹೋಗುವುದನ್ನೇ ಬಿಟ್ಟು ಬಿಟ್ಟಿದ್ದ. ಆದರೆ ನಿನ್ನೆಯಷ್ಟೇ ಕರೆ ಮಾಡಿ ರಂಗಾರಾಣಿಯನ್ನು ಕೂಡ ಕರೆಸಿಕೊಂಡಿದ್ದ. ಅದಕ್ಕಾಗಿಯೇ ಇಂದು ಮನೆಗೆ ಹೋಗುತ್ತಾನೆ. ಅವನನ್ನು ಕಂಡ ಕೂಡಲೇ, ಶೌರ್ಯಪ್ಪ ಚೆನ್ನಾಗಿದ್ದೀರಾ? ನೀವೊಬ್ಬರೇ ಬರ್ತಾ ಇದ್ದೀರಲ್ಲ, ಐಕ್ಯವ ಇಲ್ವಾ? ಅವರಿಲ್ಲದ ಮನೆ ದೇವರಿಲ್ಲದ ಗುಡಿಯ ಹಾಗೆ. ಅದೇನೋ ಗೊತ್ತಿಲ್ಲ, ನಾವು ಬಂದಾಗ ಮನೆಯೆಲ್ಲೋ ಬಿಕಾವೋ ಅಂತಿತ್ತು. ನಾವು ಮನೆಗೆ ಬಂದು ಅರ್ಧ ಗಂಟೆ ಆಯಿತು ಅಷ್ಟೇ ಎಂದ ರಂಗನಿಗೆ ಉತ್ತರಿಸದೆ ಸುಮ್ಮನೆ ಕುಳಿತವನು, ಹೋಗಿ ಒಂದು ಲೋಟ ಕಾಫಿ ಮಾಡಿಕೊಂಡು ಬಾ ಎನ್ನುತ್ತಾನೆ. ರಂಗ ಕಾಫಿ ಮಾಡಲು ಹೋದಾಗ ನೆಲ ಒರೆಸುತ್ತಿದ್ದ ರಾಣಿ, ಏನೇ ಹೇಳಿ ಶೌರ್ಯಪ್ಪ, ನಮ್ಮ ಐಕ್ಯವ ಇದ್ದರೆ ಮಾತ್ರ ಚಂದ. ಮನೆ ಪೂರ್ತಿ ಓಡಾಡಿಕೊಂಡು ಬಾಯಿ ತುಂಬ ಮಾತಾಡಿಸ್ಕೊಂಡೇ ಇರ್ತಾರೆ. ನಾನು ಮನೆಯ ಕೆಲಸದವಳೇ ಆದರೂ ಬಾಯಿ ತುಂಬ ಅಕ್ಕ ಅಂತ ಕರೆಯುತ್ತಾ ನೀವು ಯಾವ ಅಡುಗೆಗಳನ್ನು ಹೆಚ್ಚು ಇಷ್ಟಪಟ್ಟು ತಿಂತೀರಾ ಅಂತೆಲ್ಲ ಕೇಳಿ ಕಲಿತು ಕಲಿತು ಅಡುಗೆ ಮಾಡ್ತಾಯಿದ್ರು. ಅಷ್ಟೇ ಯಾಕೆ, ನಿಮಗೋಸ್ಕರ ಸಾಯೋಕ್ಕೂ ಹೋಗಿದ್ರಲ್ಲ, ಅವರಿಗೋಸ್ಕರ ದೇವಸ್ಥಾನದಿಂದ ಪ್ರಸಾದ ತಂದಿದ್ದೀನಿ, ಯಾವಾಗ ಅವರು ಮನೆಗೆ ಬರ್ತಾರೆ ಎಂದು ಕೇಳುತ್ತಾಳೆ. ಅವಳಿಗೂ ಏನೂ ಉತ್ತರಿಸದ ಶೌರ್ಯ ಡೈನಿಂಗ್ ಟೇಬಲ್ ಕಡೆ ನೋಡಿದರೆ ಪ್ರತಿನಿತ್ಯ ಬೆಳಗ್ಗೆ ಮತ್ತು ರಾತ್ರಿ ಅವಳನ್ನು ಮಡಿಲಲ್ಲಿ ಕೂರಿಸಿಕೊಂಡು ಅವನು ತುತ್ತಿಟ್ಟು ಊಟ ಮಾಡಿಸುತ್ತಿದ್ದದ್ದು ಸಿನಿಮಾ ರೀಲಿನ ಹಾಗೆ ಎಳೆ ಎಳೆಯಾಗಿ ಕಂಡು ಬಂದಾಗ ತಕ್ಷಣ ಮೇಲೆದ್ದು ರೂಮಿಗೆ ಹೋಗಲು ನೋಡುತ್ತಾನೆ.
ಅದೇ ಸಮಯಕ್ಕೆ ಕಾಫಿ ಹಿಡಿದು ಅವನೆದುರು ಬರುವ ರಂಗ, ನೀವು ಕೊಟ್ಟ ದುಡ್ಡಲ್ಲಿ ಕರ್ನಾಟಕದ ಎಲ್ಲ ದೇವಸ್ಥಾನಗಳನ್ನು ಸುತ್ತಾಡಿಕೊಂಡು ಬಂದ ಶೌರ್ಯಪ್ಪ ಎಂದಾಗ ಸರಿ ಎಂದಷ್ಟೇ ನುಡಿದವನು ಕಾಫಿ ಪಡೆದು ಗುಟುಕು ಗುಟುಕಾಗಿ ಕುಡಿಯುತ್ತಾ ಮತ್ತೆ ಮನೆಯನ್ನೆಲ್ಲ ನೋಡುತ್ತಾನೆ. ರಾಣಿ ಹೇಳಿದಂತೆ ಎಲ್ಲೆಲ್ಲೂ ಅವಳೇ, ಎಲ್ಲೆಲ್ಲೂ ಅವಳ ನೆನಪುಗಳದ್ದೇ ರಾಜ್ಯಭಾರವೇ. ಕೆಲ ಹೊತ್ತು ಅಲ್ಲಿದ್ದವನು ಇನ್ನು ತನ್ನಿಂದ ಇಲ್ಲಿರಲಾಗದು ಎಂದೆನಿಸಿದಾಗ ಹೊರಟು ಮತ್ತೆ ಕೆಲಸದ ಕಡೆ ಹೋಗುತ್ತಾನೆ. ಆದರೆ ಮಧ್ಯಾಹ್ನದ ಸುಡು ಬಿಸಿಲನ್ನು ಕೂಡ ಲೆಕ್ಕಿಸದೆ ಟೆರೇಸ್ ಮೇಲೆ ಕುಳಿತಿದ್ದ ಐಕ್ಯ ಆಗಾಗ ಅವನ ಇನ್ವಿಟೇಷನ್ ಕಾರ್ಡನ್ನು ಬಿಡಿಸಿ ನೋಡುತ್ತಿದ್ದಳು. ಬಳಿಕ ಮಡಚಿ ಅಲ್ಲೇ ಇಡುತ್ತಿದ್ದಳು. ಅವಳು ಹಾಗೆ ಕುಳಿತಿದ್ದಾಗಲೇ ಅಚ್ಚೂ ಎಂದು ಜೋರಾಗಿ ಕಿರುಚುತ್ತಾರೆ ಮಾಲತಿ. ಏನಾಯ್ತಮ್ಮ ಎಂದು ಅವಸರದಲ್ಲೇ ಕೆಳಗೆ ಓಡಿದ ಹೆಣ್ಣಿಗೆ ಕಂಡದ್ದು ನೆಲದಲ್ಲಿ ಬಿದ್ದು ತಟಸ್ಥವಾಗಿದ್ದ ತನ್ನ ತಂದೆ. ಕಿಟ್ಟು ಬೇರೆ ಕಾಲೇಜಿಗೆ ಹೋಗಿದ್ದ, ಐಶು ಬಾಣಂತಿ, ಉಳಿದದ್ದು ಐಕ್ಯ ಮತ್ತು ಮಾಲತಿ. ಅದರಲ್ಲೂ ಮಾಲತಿಯವರಿಗೆ ಹೊರಗಿನ ಪ್ರಪಂಚದ ಜ್ಞಾನವೇ ಇಲ್ಲ. ಈಗ ಐಕ್ಯ ಏಕಾಂಗಿ. ಅಚ್ಚಾ ಅಚ್ಚಾ ಎಂದಾಯಿ ಅಚ್ಚಾ ಎನ್ನುತ್ತಾ ಅವರನ್ನು ಎಬ್ಬಿಸಲು ನೋಡಿದ ಹೆಣ್ಣಿಗೆ ಒಂದು ಕ್ಷಣ ಏನು ಮಾಡಬೇಕು ಅಂತಲೇ ತಿಳಿಯಲಿಲ್ಲ. ಈಗ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿ ಅದು ಬರುವವರೆಗೂ ಕಾಯುವುದಕ್ಕಾಗುವುದಿಲ್ಲ ಎಂದುಕೊಂಡವಳೇ ತಮ್ಮ ಮನೆಯ ಹತ್ತಿರದ ಮೇನ್ ರೋಡಿನವರೆಗೂ ಸ್ಕೂಟಿಯಲ್ಲಿ ಹೋಗಿ ತಕ್ಷಣಕ್ಕೆ ಸಿಕ್ಕ ಆಟೋಗೆ ಕೈ ಅಡ್ಡ ಹಾಕಿ ಮನೆಗೆ ಕರೆದುಕೊಂಡು ಬಂದು ನಿಶ್ಚಲರಂತೆ ಮಲಗಿದ್ದ ಚಂದ್ರನ್ರವರನ್ನು ಆಟೋ ಡ್ರೈವರ್ ಸಹಾಯದಿಂದ ಆಟೋಗೆ ಸೇರಿಸಿ, ನೀನಿಲ್ಲೇ ಇರು, ಅಚ್ಚನಿಗೇನೂ ಆಗಿಲ್ಲ ಎಂದು ತನ್ನ ತಾಯಿಗೆ ಧೈರ್ಯ ಕೊಟ್ಟು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾಳೆ. ಆಸ್ಪತ್ರೆಯಲ್ಲಿ ಏನಾಯಿತು ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ಅಂದು ರಾತ್ರಿ ಎಂದಿನಂತೆ ಐಕ್ಯಳ ಮನೆಯ ಬಳಿ ಬಂದ ಶೌರ್ಯ ತಡರಾತ್ರಿಯವರೆಗೂ ಅಲ್ಲಲ್ಲೇ ತಿರುಗಾಡುತ್ತಾನಾದರೂ ತನ್ನ ತಂದೆಯ ಜೊತೆ ಆಸ್ಪತ್ರೆಯಲ್ಲಿದ್ದ ಹೆಣ್ಣು ಹೇಗೆ ತಾನೇ ಮನೆಯ ಟೆರೆಸ್ ಮೇಲೆ ಕಾಣಿಸಿಕೊಳ್ಳಲು ಸಾಧ್ಯ? ಆದರೆ ಮಾರನೆಯ ದಿನ ಬೆಳಗ್ಗೆ ಮತ್ತಷ್ಟು ಔಷಧಿಗಳ ಜೊತೆಗೆ ಚಂದ್ರನ್ರವರನ್ನು ಕರೆದುಕೊಂಡು ಬಂದ ಐಕ್ಯ ತನ್ನ ತಾಯಿಗೆ ಮತ್ತೊಮ್ಮೆ ಅವರ ಸ್ಥಿತಿಯನ್ನೆಲ್ಲ ವಿವರಿಸಿ, ನನಗೆ ಅರ್ಜೆಂಟ್ ಕೆಲಸವಿದೆ, ಹೋಗಿ ಬರ್ತೀನಿ ಎಂದು ಹೊರಡುವ ಮುನ್ನ ತನ್ನ ತಂದೆಯ ಕಾಲಿಗೆ ತಲೆ ಇಟ್ಟು ನಮಸ್ಕಾರ ಮಾಡಿ ಅವರ ಕೈ ತೆಗೆದು ತಾನೇ ತಲೆಯ ಮೇಲೆ ಇಟ್ಟುಕೊಂಡು ನನಗೆ ಆಶೀರ್ವಾದ ಮಾಡಿ ಅಚ್ಚ ಎಂದಾಗ ಕಣ್ಣು ತುಂಬಿಕೊಂಡು ಅವಳನ್ನೇ ನೋಡುವ ಚಂದ್ರನ್ ಹೇಳಿದ್ದು ಮಾತ್ರ, ನನ್ನನ್ನು ಕ್ಷಮಿಸಿಬಿಡು ಮಗನೇ ಎನ್ನುವ ಮಾತನ್ನು. ಮೇಲೆದ್ದು ತನ್ನ ತಂದೆಯ ಹಣೆಗೆ ಮುತ್ತಿಟ್ಟ ಹೆಣ್ಣು, ನನಗೆ ಜನ್ಮ ಕೊಟ್ಟ ನಿಮ್ಮ ಋಣವನ್ನು ಹೇಗೆ ತೀರಿಸಲಿ ಅಚ್ಚ ಎನ್ನುತ್ತಾ ಅವರ ಕಣ್ಣೊರೆಸಿ ಹೋಗುತ್ತಾಳೆ. ಬೆಳಗ್ಗೆ ಹೋದ ಐಕ್ಯ ಮನೆಗೆ ಬರುವಾಗ ರಾತ್ರಿಯೇ ಆಗಿ ಹೋಗಿತ್ತು. ಬಹಳ ಸುಸ್ತಾದವಳ ಹಾಗೆ ಕಾಣುತ್ತಿದ್ದವಳು ಮತ್ತೆ ಹೋಗಿದ್ದು ಚಂದ್ರನ್ರವರ ಬಳಿಗೆ. ಕುತ್ತಿಗೆಯನ್ನು ಓರೆ ಮಾಡಿ ಆಕಾಶ ದೀಟಿಸುತ್ತಿದ್ದ ತನ್ನ ತಂದೆಯ ಮಡಿಲಿನಲ್ಲಿ ತಲೆಯಿಟ್ಟ ಹೆಣ್ಣು, ಅಚ್ಚ, ನಾನು ನನ್ನ ಜೀವನದಲ್ಲಿ ಒಂದು ಮಹತ್ತರವಾದ ತೀರ್ಮಾನ ತೆಗೆದುಕೊಂಡಿದ್ದೇನೆ ಎನ್ನುತ್ತಾಳೆ. ಆದರೆ ತನ್ನ ತೀರ್ಮಾನ ಏನು ಎನ್ನುವುದನ್ನು ಮಾತ್ರ ಹೇಳುವುದಿಲ್ಲ.
ಅದೇ ರೀತಿ ಅಂದು ರಾತ್ರಿ ಹೊರಗಡೆಗೂ ಹೋಗದ ಹೆಣ್ಣು ತನ್ನ ತಂದೆಯ ಸೇವೆಯಲ್ಲಿಯೇ ತೊಡಗುತ್ತಾಳೆ. ಅಂದು ರಾತ್ರಿ ಕೂಡ ಶೌರ್ಯ ಅವಳ ಮನೆಯ ಬಳಿ ಬಂದಿದ್ದ. ಕಾರಿನಲ್ಲಿ ಕುಳಿತುಕೊಂಡು ಆಗಾಗ ತನ್ನ ಫೋನ್ ನೋಡುತ್ತಿದ್ದ. ಅವಳು ಹೊರಗೆ ಬರಬಹುದು, ಟೆರೆಸ್ ಮೇಲೆ ಕೂರಬಹುದು ಎಂದೆಲ್ಲ ಕಾಯುತ್ತಿದ್ದ. ಆದರೆ ಅವನ ಕಾಯುವಿಕೆಯನ್ನು ಹಾಗೇ ಸಾಗಲು ಬಿಟ್ಟ ಹೆಣ್ಣು ಮಾತ್ರ ತನ್ನದೇ ಆದ ಯೋಜನೆಯಲ್ಲಿ ತೊಡಗಿದಳು. ಮಾರನೆಯ ದಿನ ಬೆಳಗ್ಗೆಯೇ ಶೌರ್ಯನಿಂದ ಮೆಸೇಜ್ ಬಂದಿತ್ತು ಅವಳಿಗೆ. ತಪ್ಪದೆ ಎಂಗೇಜ್ಮೆಂಟ್ಗೆ ಬಾ ಹೆಂಡ್ತಿ ಎನ್ನುವ ಮೆಸೇಜ್ ಜೊತೆಗೆ ಮತ್ತೊಮ್ಮೆ ತನ್ನ ಎಂಗೇಜ್ಮೆಂಟ್ನ ಇನ್ವಿಟೇಷನ್ ಕಾರ್ಡಿನ ಫೋಟೋ ಕಳುಹಿಸಿದ್ದ ಶೌರ್ಯ. ಅದನ್ನು ನೋಡಿ ಯಾವೊಂದು ಪ್ರತಿಕ್ರಿಯೆ ನೀಡದ ಐಕ್ಯ ಸರಿಯಾಗಿ 9:30 ಹೊತ್ತಿಗೆ ರೆಡಿಯಾಗಿ ಶೌರ್ಯನ ಮನೆಯ ಕಡೆ ಹೋಗುತ್ತಾಳೆ. ಎಂದಿನಂತೆ ಅವಳು ಅವಳದ್ದೇ ಸ್ಕೂಟಿಯಲ್ಲಿ ಹೋಗುತ್ತಾಳೆ. ಪ್ರತಿಯೊಂದಕ್ಕೂ ಮೀಡಿಯಾ ಮೀಡಿಯಾ ಎನ್ನುತ್ತಿದ್ದ ಶೌರ್ಯ ಇಂದೇಕೋ ಮೀಡಿಯಾದವರನ್ನು ಆಹ್ವಾನಿಸಿದ ಹಾಗಿರಲಿಲ್ಲ. ಆದರೂ ಅಲ್ಪ ಸ್ವಲ್ಪ ಜನರಂತೂ ಸೇರಿದ್ರು. 10 ಗಂಟೆಯ ಮುಹೂರ್ತ ಎಂದಿದ್ದ ಶೌರ್ಯ. ಆದರೂ ಅವಳು ಮನೆಗೆ ತಲುಪುವ ಹೊತ್ತಿಗೆ 10 ಗಂಟೆ ಕಳೆದು ಹೋಗಿತ್ತು. ಅವಳನ್ನು ಮನೆಯ ಹೊಸ್ತಿಲ ಬಳಿ ಕಂಡ ಕೂಡಲೇ ರಂಗ ಮತ್ತು ರಾಣಿ ಹತ್ತಿರಕ್ಕೆ ಓಡಿಬಂದು, ಇದೆಲ್ಲ ಏನು ಐಕ್ಯವಾ, ಇವತ್ತು ಎಂಗೇಜ್ಮೆಂಟ್ ಅಂತೆ, ಶೌರ್ಯಪ್ಪ ಬೇರೆ ಯಾರನ್ನೋ ಮದುವೆ ಆಗ್ತಾರಂತೆ, ಇದೆಲ್ಲ ಏನು ಎಂದು ವೇದನೆಯಲ್ಲಿ ಕೇಳಲು, ನೀವೆಲ್ಲ ನೋಡ್ತಾ ಇರೋದೇ ಸತ್ಯ ರಂಗಣ್ಣ, ಇವತ್ತು ನಿಮ್ಮ ಯಜಮಾನರ ಎಂಗೇಜ್ಮೆಂಟ್ ರಾಣಿಯಕ್ಕ, ನೀವು ಕೂಡ ಖುಷಿ ಖುಷಿಯಿಂದ ಎಂಗೇಜ್ಮೆಂಟ್ನಲ್ಲಿ ಓಡಾಡಿ ಎಂದು ನಕ್ಕ ಐಕ್ಯ ಆ ಮನೆಯ ಸುತ್ತಲೂ ಕಣ್ಣಾಡಿಸುತ್ತಾ ಹೊರಗಡೆಯೇ ನಿಲ್ಲಲು ತಾನೇ ಅವಳ ಬಳಿ ಬರುತ್ತಾನೆ ಶೌರ್ಯ. ಬಿಳಿ ಬಣ್ಣದ ಒಡಲಿಗೆ ಕೆಂಬಣ್ಣದ ಜರಿಯಂಚಿದ್ದ ರೇಷ್ಮೆ ಸೀರೆಯನ್ನುಟ್ಟಿರುವ ಐಕ್ಯ ಅಪ್ಪಟ ಕನ್ನಡತಿಯ ಹಾಗೆ ಅಲಂಕಾರ ಮಾಡಿಕೊಂಡಿದ್ದಾಳೆ. ತುಸು ಹೆಚ್ಚೇ ಮೇಕಪ್ ಮಾಡಿದ್ದಾಳೆ. ಅವಳನ್ನು ಅಡಿಯಿಂದ ಮುಡಿಯವರೆಗೂ ದಿಟ್ಟಿಸುತ್ತಲೇ ದೀರ್ಘಶ್ವಾಸ ತೆಗೆದುಕೊಂಡ ಶೌರ್ಯ, ಹೆಂಡತಿ ಫೈನಲಿ ಬಂದ್ಯಾ? ಏನಂತ ತೀರ್ಮಾನ ಮಾಡಿದೀಯಾ? ಮೊದಲು ಮನೆಯೊಳಗೆ ಬಾ, ನಂಗೆ ಗೊತ್ತಿತ್ತು ನೀನು ಬಂದೇ ಬರ್ತೀಯಾ ಅಂತ ಗೊತ್ತಿತ್ತು. ನನ್ನನ್ನು ಬೇರೆಯವರಿಗೆ ಬಿಟ್ಟು ಕೊಡುವ ಹೆಣ್ಣಲ್ಲ ನೀನು. ಎಷ್ಟೇ ಕೋಪತಾಪ ತೋರಿದ್ರೂ ಕೊನೆಗೆ ನಾನು ಬೇರೆ ಹೆಣ್ಣನ್ನು ಮದುವೆ ಆಗ್ತಾ ಇದ್ದೀನಿ ಅಂದ ಕೂಡಲೇ ಓಡಿ ಬಂದೆ ಅಲ್ವಾ? ನೀನು ಪ್ರಿನ್ಸ್ನ ಇಷ್ಟಪಡದೆ ಹೋದರೂ ಶೌರ್ಯನನ್ನು ಇಷ್ಟಪಡ್ತೀಯಾ, ಅಥವಾ ಶೌರ್ಯನನ್ನು ದ್ವೇಷಿಸಿದರೂ ಪ್ರಿನ್ಸ್ನ ಲವ್ ಮಾಡ್ತೀಯಾ ಅಂತ ನಂಗೆ ಗೊತ್ತು ಹೆಂಡ್ತಿ ಎಂದು ಅವಳೆದುರು ಕೈ ಚಾಚಿದಾಗ ಅವನ ಕೈಗೆ ತನ್ನ ಕೈ ಸೇರಿಸಿದ ಐಕ್ಯ, ನಿಮಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳಿ ಹೋಗೋಕೆ ಬಂದೆ ಶೌರ್ಯ ಅವರೇ.
ನೀವೀಗ ಇಲ್ಲಿಯವರೆಗೂ ಬರದೆ ಹೋಗಿದ್ರೂ ನಾನೇ ನಿಮಗೆ ಕಾಲ್ ಮಾಡಿ ಹೊರಗೆ ಬರೋದಕ್ಕೆ ಹೇಳ್ತಾ ಇದ್ದೆ. ಯಾಕಂದರೆ ನಿಮ್ಮ ಮನೆಯೊಳಗೆ ಕಾಲಿಡುವ ಇಚ್ಛೆ ಕೂಡ ನನಗಿಲ್ಲ. ನೀವಾಗಿ ನೀವೇ ನನ್ನನ್ನು ಮನೆಯಿಂದ ಹೊರಗೆ ಕಳುಹಿಸಿದ್ದೀರಾ, ಅದಕ್ಕಾಗಿಯೇ ನಾನು ಒಳಗೆ ಬರೋದಿಲ್ಲ. ಆದರೂ ಇನ್ವಿಟೇಷನ್ ಕೊಟ್ಟಿದ್ರಲ್ಲ, ಅದಕ್ಕೆ ವಿಶ್ ಮಾಡಿ ಹೋಗೋಣ ಅಂತ ಬಂದೆ. ಮತ್ತು ಎಲ್ಲ ವ್ಯವಸ್ಥೆಯಾಗಿದೆ, ಗಣ್ಯರು ಕೂಡ ಬಂದಿದ್ದಾರೆ, ಇನ್ಯಾಕೆ ತಡ ಎಂಗೇಜ್ಮೆಂಟ್ಗೆ ಎಂದು ಅವನ ಹಿಂದೆ ಬಗ್ಗಿ ನೋಡಿದವಳು ವೇದಿಕೆಯ ಮೇಲೆ ಕೆಂಬಣ್ಣದ ಭರ್ಜರಿ ಲೆಹೆಂಗ ಧರಿಸಿದ್ದ ಮಂದಿರಾಳನ್ನು ಕಂಡು, ನೈಸ್ ಪೇರ್, ನಿಮ್ಮಿಬ್ಬರಿಗೂ ಜೋಡಿ ತುಂಬ ಚೆನ್ನಾಗಿದೆ, ನಿಮಗೆ ವಿಶ್ ಮಾಡೋಕ್ಕೆ ಬಂದೆ ಅಷ್ಟೇ, ನಾನಿನ್ನು ಹೋಗ್ತೀನಿ ಎಂದು ಹಿಂದೆ ತಿರುಗಿದ ಕೂಡಲೇ ಅವಳ ಕೈ ಹಿಡಿದ ಶೌರ್ಯ ದವಡೆ ಬಿಗಿಯುತ್ತಾ, ಹಾಗಾದರೆ ನೀನು ಮನೆಗೆ ವಾಪಸ್ ಬರಲಿಲ್ಲ, ಬದಲಾಗಿ ನನಗೆ ವಿಶ್ ಮಾಡೋಕ್ಕೆ ಬಂದಿದ್ದೀಯಾ? ಇಲ್ಲಿಯವರೆಗೂ ಬಂದು ಹಾಗೆ ಯಾಕೆ ಹೋಗ್ತೀಯಾ? ನಾನು ಅವಳ ಕೈಗೆ ಉಂಗುರ ತೊಡಿಸುವುದನ್ನು ನೋಡಿಕೊಂಡೇ ಹೋಗು ಎಂದು ಕೋಪದಲ್ಲೇ ನುಡಿಯಲು, ನನಗೆ ಅಷ್ಟೊಂದು ಟೈಮ್ ಇಲ್ಲ, ನಾನು ಬೇರೆ ಕೆಲಸಕ್ಕೆ ಹೋಗಬೇಕು. ಅಂದಹಾಗೆ ನಿನ್ನ ಎಂಗೇಜ್ಮೆಂಟ್ಗೊಂದು ಚಂದದ ಗಿಫ್ಟ್ ಕಳುಹಿಸಿದ್ದೇನೆ, ನಿನ್ನ ಫೋನ್ನಲ್ಲಿದೆ ನೋಡ್ಕೊ ಎಂದು ಐಕ್ಯ ಮಾತು ಮುಗಿಸುವ ಮುನ್ನವೇ ಹೀರೋ ಸಾಮ್ರಾಟ್ನ ಕಾರು ಶೌರ್ಯನ ಮನೆಯ ಗೇಟಿನೊಳಗೆ ಬರುತ್ತೆ. ಇವನ್ಯಾಕೆ ನನ್ನ ಮನೆಗೆ ಬಂದ? ನಾನಿವನನ್ನು ಇನ್ವೈಟ್ ಮಾಡಿರಲಿಲ್ಲ ಎಂದ ಶೌರ್ಯ ಕೋಪದಲ್ಲಿ ಪ್ರಶ್ನಿಸಿ ಮುಂದೆ ಹೋಗಲು, ನಾನೇ ಬರೋಕೆ ಹೇಳಿದ್ದು, ಯಾಕೆ ಅಂತ ತಿಳಿಯುವುದಕ್ಕೆ ಸ್ವಲ್ಪ ಹೊತ್ತು ಕಾಯಿ ಎನ್ನುತ್ತಾ ಅವನ ಜೊತೆಗೆ ಸಾಮ್ರಾಟ್ ಬಳಿಗೆ ಹೋಗುತ್ತಾಳೆ ಐಕ್ಯ. ಅಷ್ಟೊತ್ತಿಗೆ ಒಂದಷ್ಟು ಮೀಡಿಯಾ ದಂಡು ಕೂಡ ಬಂದಿತ್ತು. ಈಗಂತೂ ಶೌರ್ಯ ಮತ್ತಷ್ಟು ಅಚ್ಚರಿಯಿಂದ ಅವಳ ಕಡೆ ತಿರುಗಿದರೆ ಐಕ್ಯ ವ್ಯಂಗ್ಯವಾಗಿ ನಗುತ್ತಾಳೆ ಅಷ್ಟೇ. ನೇರವಾಗಿ ಅವಳ ಹತ್ತಿರಕ್ಕೆ ಬಂದ ಮೀಡಿಯಾ ದಂಡು, ಮೇಡಮ್, ನಮ್ಮನ್ನೆಲ್ಲ ಇಲ್ಲಿಗೆ ಬರೋಕೆ ಹೇಳಿದ್ರಲ್ಲ, ಏನು ವಿಚಾರ? ಯಾವುದಾದ್ರೂ ಗುಡ್ ನ್ಯೂಸ್ ಕೊಡ್ತಾ ಇದ್ದೀರಾ? ನೀವು ಮತ್ತು ಶೌರ್ಯ ಸರ್ ಮತ್ತೆ ಒಂದಾಗ್ತಾ ಇದ್ದೀರಾ ಎಂದೆಲ್ಲ ಕೇಳುವಾಗ, ಇಲ್ಲ, ಇವತ್ತು ನಿಮ್ಮ ಶೌರ್ಯ ಸರ್ ಅವರ ಹುಡುಗಿಯ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಳ್ತಾ ಇದ್ದಾರೆ, ಅವರಿಗೆ ವಿಶ್ ಮಾಡಿ ಎಂದು ನಗುತ್ತಲೇ ನುಡಿದ ಐಕ್ಯ ತನ್ನ ಬಳಿ ಬಂದ ಸಾಮ್ರಾಟ್ ಚಾಚಿದ ಕೈಗೆ ತನ್ನ ಕೈ ಸೇರಿಸಿ ಅವನ ಮುಖವನ್ನು ನೋಡಿ ನಗುತ್ತಾ ಮತ್ತೆ ಮೀಡಿಯಾ ಕಡೆ ತಿರುಗಿ, ನಾನು ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇದ್ದೀನಿ ಅಂತ ಅನೌನ್ಸ್ ಮಾಡೋಕೆ ನಿಮ್ಮನ್ನೆಲ್ಲ ಕರೆದೆದು. ನಾನು ಮತ್ತು ಸಾಮ್ರಾಟ್ ಹೀರೋ ಹೀರೋಯಿನ್ ಆಗಿ ಹೊಸ ಸಿನಿಮಾದಲ್ಲಿ ನಟಿಸುತ್ತಿದ್ದೇವೆ ಎನ್ನುತ್ತಾಳೆ. ಇನ್ನೀಗ ಶೌರ್ಯ ಸುಮ್ಮನೆ ಇರ್ತಾನಾ? ಮೊದಲೇ ಅವನಿಗೆ ಹೀರೋ ಸಾಮ್ರಾಟ್ನ ಕಂಡ್ರೆ ಉರಿ. ಈಗ ನೋಡಿದರೆ ಇವಳು ಅವನ ಜೊತೆ ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಶೌರ್ಯನ ಜೊತೆ ಇದ್ದಾಗ ನಾನು ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಬರಲ್ಲ, ಸುಡೋ ಬೆಳದಿಂಗಳು ನನ್ನ ಮೊದಲ ಮತ್ತು ಕೊನೆಯ ಸಿನಿಮಾ ಅಂತ ಹೇಳಿದ ಐಕ್ಯ ಈಗ ಇದ್ದಕ್ಕಿದ್ದಂತೆ ಈ ರೀತಿ ತೀರ್ಮಾನ ತೆಗೆದುಕೊಳ್ಳಲು ಕಾರಣ ಶೌರ್ಯನ ಮೇಲಿನ ಹಠವಿರಬಹುದಾ? ಅವನು ತನ್ನ ಕೆಲಸವನ್ನು ಕಿತ್ತುಕೊಂಡ ಎನ್ನುವ ಕೋಪಕ್ಕೆ ಸಿನಿಮಾ ನಟಿ ಆಗೋಕೆ ಒಪ್ಪಿದ್ದಾಳ ಐಕ್ಯ? ಅಥವಾ ಅವಳ ಈ ತೀರ್ಮಾನದ ಹಿಂದೆ ಬೇರೆ ಕಾರಣವೇ ಇರಬಹುದಾ?
ಹಾಗೆ ಸುಮ್ಮನೆ ಗೆಸ್ ಮಾಡಿ. ಅದೇ ರೀತಿ ಈ ಎಲ್ಲ ಪ್ರಶ್ನೆಗಳಿಗೂ ಮುಂದಿನ ಸಂಚಿಕೆಗಳಲ್ಲಿ ಉತ್ತರ ಸಿಗುತ್ತೆ. ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ ಒಂದು ಸಣ್ಣ ಬಾಂಬ್ ಹಾಕ್ತೀನಿ ಅಂತ. ಇದೇ ಆ ಬಾಂಬ್. ಶೌರ್ಯ ಎಂಗೇಜ್ಮೆಂಟ್ ಮಾಡಿಕೊಳ್ತೀನಿ ಅಂತ ಆ ಹುಡುಗಿಗೆ ಹೆದರಿಸಲು ನೋಡಿದರೆ ಅವಳು ಅವನ ವೈರಿಯ ಜೊತೆ ಸಿನಿಮಾ ಹೀರೋಯಿನ್ ಆಗ್ತಾ ಇದ್ದಾಳೆ. ಹೇಗಿದೆ ಸಂಚಿಕೆ? ಇಷ್ಟ ಆಯಿತಾ? ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. Take care, bye.